Welcome back to my YouTube channel. So ಇವತ್ತು ರೆಡಿ ಆಗಿಬಿಟ್ಟು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಿಟಿಗೆ ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾಳೆ ಪಿತೃಪಕ್ಷ ಆಗಿರೋದ್ರಿಂದ ಮನೆಗೆ ಒಂದಷ್ಟು ಐಟಮ್ಸ್ ಬೇಕಿತ್ತು. ಹಾಗಾಗಿ ನಾನು ಇವತ್ತು ಸಿಟಿಗೆ ಹೋಗ್ತಾ ಇದ್ದೀನಿ. ಇನ್ನು ಲೇಟಾಗಿ ಹೋಗೋಣ ಅಂದ್ಕೊಂಡ್ವಿ, ಇನ್ನು ಟ್ರಾಫಿಕ್ ಆಗಿಬಿಟ್ರೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಹೊರಡ್ತಾ ಇದ್ವಿ. ಸೊ ನೋಡುವ ಹೇಗಿರುತ್ತೆ ಟ್ರಾಫಿಕ್ಕು ಮತ್ತು ಲೈಟ್ಸ್ ಏನಾದರೂ ಹಾಕಿದ್ರೆ ಸೊ ಈ ವಿಡಿಯೋದಲ್ಲಿ ಅದು ಕೂಡ ಬರುತ್ತೆ. ಸೊ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ.
ನಾನು ಅಮ್ಮ ಇವಾಗ ಸಿಟಿಗೆ ಹೊರಡ್ತಾ ಇದ್ವಿ. ಸೊ ಇನ್ನು ಲೇಟ್ ಆಗಿಬಿಟ್ರೆ ಇನ್ನು ಟ್ರಾಫಿಕ್ ಆಗಿಬಿಡುತ್ತೆ. ಆಲ್ರೆಡಿ ಟ್ರಾಫಿಕ್ ಸ್ಟಾರ್ಟ್ ಆಗಿಬಿಡ್ತು. ಇನ್ನೇನು ದಸರಾ ಅಲ್ವಾ, ಸಂಜೆ ಅಷ್ಟೊತ್ತಿಗೆಲ್ಲ ಲೈಟ್ಸ್ ಎಲ್ಲ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಸೊ ನಾವು ಬೇಗನೆ ಬಂದುಬಿಟ್ವಿ. ತುಂಬಾ ಕ್ರೌಡ್ ಇತ್ತು ಇಲ್ಲಿ. ಗಾಂಧಿ ಸ್ಕ್ವೇರ್ ಹತ್ರ ತುಂಬ ಜನ ಇದ್ದರು. ಯಾಕಂತ ಹೇಳಿದ್ರೆ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸಿಗದೇ ಇರೋ ಕಾರಣ ಆ ಗಾಂಧಿ ಸ್ಕ್ವೇರಲ್ಲಿ ಬಸ್ ಸ್ಟಾಪ್ ಆಗ್ತಾ ಇರೋದು. ಕೆಲವೊಂದು ಪ್ಲೇಸ್ಗಳಿಗೆ ಗಾಂಧಿ ಸ್ಕ್ವೇರಲ್ಲಿ ಬಸ್ನ ನಿಲ್ಲಿಸ್ತಾ ಇದ್ದಾರೆ. ಸೊ ಹಾಗಾಗಿ ಬಸ್ಗಳು ಸಿಗದೇ ಇರೋ ಕಾರಣ ಜನಗಳು ಇಲ್ಲಿನೇ ಜಾಸ್ತಿ ಓಡಾಡ್ತಾ ಇದ್ರು. ಹಾಗಾಗಿ ಬಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಅನಿಸುತ್ತೆ ದೂರ ಇರೋರಿಗೆ ಅಥವಾ ಕೆಲ್ಸಕ್ಕೆ ಹೋಗಿ ಬರೋರಿಗೆ. ಓಕೆ, ಆಮೇಲೆ ಆಕ್ಸೆಸರೀಸ್ ಹತ್ರ ಒಂದು ಸ್ವಲ್ಪ ಓಲೆಗಳನ್ನ ನೋಡಿದೆ, ಬಟ್ ಇವಾಗ ಏನು ಬೇಡ ಅಂತ ಹೇಳ್ಬಿಟ್ಟು ಟಾಪ್ಸ್ ತೊಗೊಳ್ಳೋಣ ಅಂದ್ಕೊಂಡೆ. ಯಾಕೋ ಟಾಪ್ಸ್ ಕೂಡ ಯಾವುದು ಇಷ್ಟನೇ ಆಗ್ತಿಲ್ಲ ನನಗೆ. ಸುಮ್ಮನೆ ನೋಡ್ತಾ ಇದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಮನ್ನಾರ್ಸಲ್ಲಿ ಒಂದು ಸ್ಯಾರಿನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸಿಂಪಲ್ ಆಗಿರೋ ಒಂದು ಸ್ಯಾರಿನ ಅಮ್ಮ ಪರ್ಚೇಸ್ ಮಾಡಿದ್ರು. ಸೊ ಅದನ್ನು ಬಿಲ್ ಹಾಕ್ಸ್ಕೊಂಡು ಇನ್ನೊಂದು ಸ್ಯಾರಿನ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ಅಮ್ಮಂಗೆ ಇಲ್ಲಿ ಹ್ಯಾಂಗ್ ಮಾಡಿರೋ ಒಂದು ಪರ್ಪಲ್ ಸ್ಯಾರಿ ತುಂಬ ಇಷ್ಟ ಆಯಿತು. ಹಾಗಾಗಿ ಅದನ್ನೇ ತಗೋಬಿಡಿ ಅಂತ ಹೇಳಿದೆ. ಸೊ ಅದನ್ನೇ ತಗೊಂಡ್ರು ಪರ್ಪಲ್ ಸ್ಯಾರಿ.
ಫುಲ್ ಕ್ರೌಡ್ ಇದೆ ಸಿಟಿ ಅಂತೂ ಇವತ್ತು, ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ಇವಾಗ ಆನೆ ಬರ್ತಿದೆ ಅಂದರೆ ಸೊ ಅದ್ರದ್ದು ಶೂಟ್ ಮಾಡ್ಕೊಳ್ಳೋಣ ಇವಾಗ.
ಆನೆ ರೌಂಡಿಂಗ್ಸ್ ಬರುತ್ತೆ ಅಂತ ಅಂದ್ಕೊಂಡ್ವಿ. ಆನೆ ಬರಲೇ ಇಲ್ಲ, ಬರಲ್ಲ ಅಂತ ಅಲ್ಲಿ ಯಾರೋ ಹೇಳಿದ್ರು. ಹಂಗಾಗಿ ನಾವು ಅಲ್ಲೇನೋ ಪ್ರೋಗ್ರಾಮ್ ನಡೀತಾ ಇತ್ತು, ಅದನ್ನು ನೋಡಿಕೊಂಡು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಪ್ರತಿ ಸಲ ಎಲ್ಲೇ ಹೋಗಲಿ ನಾನು ಅಮ್ಮ ಒಟ್ಟಿಗೆ ಹೋಗ್ತೀವಿ, ಅದೊಂದು ಖುಷಿ ವಿಚಾರ. ಸೊ ಏನೇ ಬೇಕಂದ್ರೂ ನನ್ನೇ ಕೇಳ್ತಾರೆ, ನಮ್ಮನ್ನ ಬಿಟ್ಟು ಇನ್ಯಾರನ್ನ ಕೇಳ್ತಾರೆ ಅಲ್ವಾ? ಅದೊಂದು ಹೇಳಿದ ತಕ್ಷಣ ಒಂದು ಕ್ಷಣ ಮನಸ್ಸಲ್ಲಿ ಅನಿಸ್ಬಿಡುತ್ತೆ, ನಮ್ಮನ್ನ ಕೇಳದೆ ಇನ್ಯಾರನ್ನ ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೂಟ್ಸ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರೂಟ್ಸ್ನ ತಗೊಳ್ತಾ ಇದ್ದೀವಿ. ತುಂಬಾ ಕ್ರೌಡ್ ಇತ್ತು, ನಮಗಂತೂ ಫುಲ್ ಹಿಂಸೆ ಆಗಿಬಿಡ್ತು ಮಾರ್ಕೆಟಲ್ಲಿ ತುಂಬ ಜನ ಇದ್ರು ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ನಾನು ವೀಡಿಯೋನ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೀನಿ.
ಪುಡಿ ಕೊಡಿ ಪುಡಿ. ಇನ್ನೆಷ್ಟು ಕೊಡ್ಬೇಕು?
ಪೂಜೆ ಐಟಮ್ಸ್ನೆಲ್ಲ ತಗೊಂಡು ಇವಾಗ ನಮಗೆ ದೇವ್ರಿಗೆ ಮೇಯ್ನಾಗಿ ಬೇಕಾಗಿರೋದು ತುಳಸಿ, ಅದನ್ನು ತಗೊಂಡು ಆಟೋದಲ್ಲಿ ಹೊರಡ್ತಾ ಇದ್ದೀವಿ ಇವಾಗ.
ಸೊ ಜಸ್ಟ್ ಇವಾಗ ನಾವು ಮನೆಗೆ ಬಂದ್ವಿ. ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಟೀಲಿ ತುಂಬ ಕ್ರೌಡ್ ಇತ್ತು. ಹಾಗಾಗಿ ನಾನು ಒಂದಷ್ಟು ಸಿಟಿ ಮೈಸೂರನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ಮಾತಾಡಲಿಕ್ಕೆ, ಅಷ್ಟು ಜನ ಇರ್ತಾರೆ, ಹೆಂಗೆ ವೀಡಿಯೋ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಇದ್ದರು, ಪ್ರೋಗ್ರಾಮ್ಸ್ಗಳು ಏನೇನೋ ಪ್ರೋಗ್ರಾಮ್ಸ್ ಇತ್ತು. ಸೊ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ನಾವು ಐಟಮ್ನೆಲ್ಲ ಫಟಾಫಟ್ ಅಂತ ಬೇಗ ಬೇಗ ತೊಗೊಂಡು ಲೀಸ್ಟ್ ಮಾಡ್ಕೊಂಡಿದ್ದಿದ್ದರಿಂದ ಬೇಗ ಆಯಿತು. ಇಲ್ಲಾಂದರೆ ಅಲ್ಲಿ ಯೋಚನೆ ಮಾಡ್ಕೊಂಡು ನಾವು ತೊಗೊಳ್ಳೋವರೆಗೂ ಸ್ವಲ್ಪ ಐಟಮ್ಸ್ಗಳು ಮಿಸ್ ಆಗಿಬಿಡ್ತಾಯಿತ್ತು. ಸೊ ಇವಾಗ ಜಸ್ಟ್ ಬಂದಿದ್ದೀವಿ. ಸೊ ಎಷ್ಟು ಐಟಮ್ ತಂದಿದ್ದೀವಿ ಅಂತ ನೀವೇ ನೋಡಿ. ಇದರಲ್ಲೆಲ್ಲ ಸೊಪ್ಪುಗಳಿದ್ದಾವೆ, ಹಾಗೆ ಇಲ್ಲಿ ಈರುಳ್ಳಿ, ಆಯಿಲು ಮತ್ತು ಎಗ್ಗು ಎಲ್ಲ ಪ್ರತಿಯೊಂದು ಪೂಜೆಗೆ ಏನೇನು ಬೇಕು ಎಲ್ಲ ಐಟಮ್ಸ್ನು ಕೂಡ ನಾವು ಬೇಗನೆ ತಂದುಬಿಟ್ವಿ. ಇನ್ನು ಎಲ್ಲ ಲೀಸ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಬೇಗ ಆಯಿತು, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು. ಹಾಗಾಗಿ ಸೊ ಇದು ಇವತ್ತಿನ ವ್ಲಾಗ್ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ subscribe to Paramathma YouTube channel.